ಕಟ್ಟಡ ಕಾರ್ಮಿಕರು ಏನಿದ್ದಾರೆ ಅವರ ಅನುಕೂಲಕ್ಕಾಗಿ ಅವ್ರ ಒಂದು ಸಂಚಾರಿ ವೈದ್ಯಕೀಯ ತಪಾಸಣೆಯ ವಾಹನವನ್ನು ನಮ್ಮ ಜಿಲ್ಲೆಗೆ ಮೂರು ವಾಹನಗಳನ್ನ ಮಂಜೂರಾಗಿದೆ ಈಗ ಎರಡು ಬಂದಿರು ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಾ ಮತ್ತು ಮೊಬಲೇಶ್ವರ ತಿಕೋಟ ತಾಲೂಕಾ ಒಂದು ಆಮೇಲೆ ಇಂಡಿ ಮತ್ತು ಸಿಬ್ಬಗಿ ಒಂದು ಬಸವನ್ ಬಾಗೇವಾಡಿ ದೇವರಿಗೆ ಒಂದು ಇನ್ನೊಂದು ವೆಹಿಕಲ್ ಕೊಡಬೇಕು ಇದು ನಮ್ಮ ರಾಜ್ಯ ಸರ್ಕಾರ ಸಂತೋಷ್ ಕಾಡ್ ಅವರು ಮುಖ್ಯಮಂತ್ರಿ ಎಮಲ ಸಿದ್ದರಾಮಯ್ಯವರು ಸಂಚಾರಿ ಒಟ್ಟು ಸಹ ನಮ್ಮ ಕಟ್ಟಡ ಕಾರ್ಮಿಕರು ಇರ್ತಾರೆ ಎಲ್ಲೆಲ್ಲಿ ಅವರು ಕೆಲಸ ಮಾಡ್ತಿರ್ತಾರೆ ಎಲ್ಲೆಲ್ಲ ಅವರು ವಾಸಕ್ಕೆ ಅಲ್ಲಿಗೆ ಈ ಸಂಚಾರಿ ಬಸ್ಗಳಲ್ಲಿ ಹೋಗಿ ಅವ್ರಿಗೆ ಬಿ ಪಿ ಮತ್ತು ಇನ್ನಿತರ ತಪಾಸಣೆಗಳೇನಿದ್ದಾವೆ ಎಲ್ಲವೂ ಕೂಡ ಅದನ್ನು ರಕ್ತ ತಪಾಸಣೆ ಇರ್ಬೋದು ಮತ್ತೊಂದು ಇರ್ಬೋದು ಅಷ್ಟು ಇ ಸಿ ಜಿನೂ ಕೂಡ ಮಾಡ್ತಾರೆ ಇ ಸಿ ಜಿ ಮಾಡಿ ಒಬ್ಬರು ಎಮ್ ಬಿ ಬಿ ಎಸ್ ಡಾಕ್ಟರ್ ಇರ್ತಾರೆ ಮತ್ತು ಸ್ವಲ್ಪ ಟೆಕ್ನಿಷಿಯನ್ ಇರ್ತಾರೆ ಕನೆಕ್ಟೆಡ್ ಎಲ್ಲ ಸ್ಟಾಫ್ ಇದೆ ಆ ಎಲ್ಲ ಹೋಗಿ ಅವರ ಜಿ ಪಿ ಎಸ್ ವ್ಯವಹರಿಸಿದ್ದಾರೆ ಅವ್ರಿಗೆ ಎಲ್ಲಿ ಟಾರ್ಗೆಟ್ ಇದೆ ಇವತ್ತು ದಿವಸ ಹೋಗಬೇಕು ಅದೇ ಅವ್ರ ಮೇಲೆ ನಿಯಂತ್ರಣ ಮಾಡಲಿಕ್ಕೆ ಎಲ್ಲಿ ಸರಿಯಾಗಿ ಹೋಗಿ ಅವರು ಕೆಲಸ ಅಂತೇಳಿ ಅಪಕಾರವಾಗಿ ಅಲ್ಲಿ ಹೋಗಿ ಅವ್ರಿಗೆ ಈ ಸೌಲಭ್ಯಗಳನ್ನ ಇವತ್ತು ದಿವಸ ಕೊಟ್ಟು ಮಾಡಲಿಕ್ಕೆ ಈ ಮೂರು ವಾಹನಗಳನ್ನ ಇವತ್ತು ಸಹ ನಮ್ಮ ಜಿಲ್ಲೆಗೆ ಸ್ಯಾಂಕ್ಷನ್ ಆಗಿದೆ ಎರಡು ಪದೇ ಆದರೆ ಇನ್ನೂ ಇನ್ನೊಂದು ಬರಬೇಕಾಗಿದೆ ಆ ತಾಲೂಕಿನಲ್ಲಿ ಇರುವಂಥ ಶಾಸಕರ ಇದು ಕೂಡ ಅದನ್ನು ಉದ್ಘಾಟನೆಯನ್ನು ಮಾಡ್ತಾರೆ ಮುಂದೆ ಅಲ್ಲಿ ಹೋಗಿ ಟಾರ್ಗೆಟೆಡ್ ಏನು ಕಟ್ಟಡ ಕಾರ್ಮಿಕರುತ್ತಾರೆ ಸಂಘಟಿತ ಕಾರ್ಮಿಕರು ಅವ್ರು ಹೋಗಿ ತಪಾಸಣೆ ಮಾಡುವಂಥ ಕೆಲಸ ಆಗ್ತದೆ ಅದಾದಮೇಲೆ ಅವ್ರದೂಸ್ ಮತ್ತೆ ಏನಾದರೂ ಹೆಚ್ಚಿಗೆ ಬೇಕಾಗಿದೆ ಅವ್ರಿಗೆ ಏನು ಎಫ್ ಎಲ್ ಬಲ್ ಆಗಿದ್ದಂಥ ಹಾಸ್ಪಿಟಲ್ಸ್ ಇದ್ದಾವೆ ಅಲ್ಲಿ ಅವ್ರಿಗೆ ಮುಂದೆ ಮುಂದಿನ ಚಿಕಿತ್ಸೆಯನ್ನು ಕೊಡ್ಕೊಳ್ತಾರೆ ಗಾಡಿ ಹಾಕಿರ್ಬೋದು ಮತ್ತು ಯಾವುದೇ ಯಾವುದೇ ಕಿಡ್ನಿ ಇರ್ಬೋದು ಚಿಂತೆನೇ ಇರ್ಬೋದು ಹೀಗಾಗಿ ಇದು ಕಟ್ಟಡ ಕಾರ್ಮಿಕರ ಒಡೆತಿಗಾಗಿ ಮಾಡುವಂಥ ಒಂದು ಭಾಳ ಸಂತೋಷದಿಂದ ಇವತ್ತು ದಿವಸದನ್ನ ನಾನು ಚಾಲನೆಯನ್ನು ಕೊಟ್ಟಿದ್ದೇನೆ ಸರ್ ಗೃಹ ಸಚಿವರ ಪರಮೇಶ್ವರ ಶಿಕ್ಷಣ ಸಂಸ್ಥೆಗಳು ಇಡೀ ಅಧಿಕಾರಿಗಳು ಜಾಲ ನೋಡಿ ಇದು ಇದು ಖಾಸಗಿರು ಈಗ ಬಿ ಎಲ್ ಡಿ ಸಂಸ್ಥೆ ಎ ಬಿ ಪಾಟ್ರು ರೋಲ್ ಬೇರೆ ಬೇರೆ ಪರಮೇಶ್ವರವರು ಸರ್ಕಾರದವರು ಗೃಹ ಸಚಿವರು ಶಿಕ್ಷಣ ಸಂಸ್ಥೆ ಅದು ಟ್ರಸ್ಟ್ ಅವರು ಹೀಗಾಗಿ ಕಾನೂನು ತನ್ನ ಕ್ರಮ ಕೈಗೊಂಡಿರ್ತದೆ ನಿರ್ದೇಶಕ ಏನು ಮಾಡ್ತಾರೆ ಅದು ಪರಮೇಶ್ವರ್ ಅವ್ರನ್ನ ಮಾತಾಡಿದಾಗ ನಾವು ತಿಳ್ಕೊಂಡು ಮಾತನಾಡಬೇಕಾಗ ಸರ್ ಮೊನ್ನೆ ನಡೆದ ಪಾಕಿಸ್ತಾನ ಭಾರತಕ್ಕೆ ಸರ್ ಈ ಚಿಕ್ಕ ಯುದ್ಧ ಮಾಡಿದ್ದಾರೆ ಅಂತ ಹೇಳಿದ್ರು ಭಾರತ ಒಂದಾಗಿತ್ತು ಈಗ ಮೋದಿ ಮೊದಲಾಗಿದ್ದಾರೆ ನಂತರ ಭಾರತ ಆಗ್ತಾ ಇದೆ ಅನ್ನೋ ನೋಡಿ ಇವತ್ತು ಹೇಳ್ತೇನೆ ಇವತ್ತು ಯುದ್ಧದ ವಿಚಾರದಲ್ಲಿ ನೂರ ನಲವತ್ತು ಕೋಟಿ ಜನ ನಮ್ಮ ಕಾಂಗ್ರೆಸ್ ಪಕ್ಷ ಒಳಗೊಂಡು ತಮ್ಕೊತಿದೆ ಮೋದಿಯವರೇ ಇವತ್ತು ತಾವು ಏನೋ ಸರ್ವಪಕ್ಷ ಮೀಟಿಂಗ್ ಕರೆದು ಅವರೇ ಹಾಜರಾಗಿರಲಿಲ್ಲ ಅವ್ರಿಗೆ ಬಿಹಾರ್ ಚುನಾವಣೆ ಮಹತ್ವದಾಗಿತ್ತು ಆದಾಗಿಯೂ ಕೂಡ ರಾಹುಲ್ ಗಾಂಧಿಯವರು ಖರ್ಗೆ ಅವರು ಇವತ್ತು ಎಲ್ಲ ರೀತಿಯ ಒಂದು ಅವ್ರಿಗೆ ಸರ್ಕಾರಕ್ಕೆ ಸಹಕಾರವನ್ನು ತೆಗೆದುಕೊವಂಥ ಕ್ರಮಕ್ಕೆ ಸಹ ಒಪ್ಪಿಗೆ ಸೂಚಿಸಿದ್ರು ಇದಾಗಿನೂ ಕೂಡ ವ್ಯತಿರಿಕ್ತ ಹೇಳಿಕೆಗಳು ಬರ್ತಾರೆ ಜೈಶಂಕರ್ ಅವರು ಮಧ್ಯೆ ಒಂದು ಹೇಳಿಕೆ ಅದು ನಾವು ಮೊದಲೇ ಅವ್ರಿಗೆ ತಿಳಿಸಿದ್ದೀವಿ ಅಂಥೇಳಿ ಒಂದು ಹೇಳಿಕೆ ಒಂದು ಸಹ ಬಂದು ಬಂದಿದೆ ತದನಂತರ ನಾನು ಹಾಗೆ ಹೇಳಿಲ್ಲ ಮೊದಲು ಬೇರೆ ಇದರಿಂದ ನಾವು ನವಂಬೆ ತಿಳಿಸಿದ್ದೀವಿ ಅಂತ ಮಾತನ್ನು ಕೂಡ ಅವರು ಹೇಳಿದ್ದಾರೆ ಇದೆಲ್ಲ ಗೊಂದಲವನ್ನು ಒಂದು ಸಹ ಸೃಷ್ಟಿಯಾಗಿದೆ ಇದ್ರೂ ಕೂಡ ಒಂದು ಸಹ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸ್ಕೊಡುವಂಥದ್ದು ಕೋಟಿ ಪಕ್ಷ ಆಮೇಲೆ ಬ್ರಿಟಿಷರ ವಿರುದ್ಧ ಹೋರಾಡಿದಂಥದ್ದು ಹಿಂದೆ ಇಂದಿರಾ ಗಾಂಧಿಯವರು ಪಾಕಿಸ್ತಾನ ಮೇಲೆ ದಾಳಿ ಮಾಡಿ ಇವತ್ತು ಪಾಕಿಸ್ತಾನಕ್ಕೆ ತಕ್ಕ ಕಳಿಸಿದ್ರು ಅದೇ ರೀತಿ ಇವತ್ತು ದಿವಸ ಮೋದಿಯವರು ಮುಂದುವರಿಬೇಕಾಗಿತ್ತು ಅವ್ರಿಗೆಲ್ಲ ರೀತಿಯ ಬೆಂಬಲ ಕೊಟ್ಟಿದಾಗೂ ಕೂಡ ಕೆಲವು ಗದ್ದಲುಗಳು ಸೃಷ್ಟಿಯಾಗಿದೆ ಯಾಕಂದ್ರೆ ಟ್ರಂಪ್ ಅವರು ಹೇಳಿಕೆ ನೋಡಿರಿ ನೀವು ಕಾಶ್ಮೀರದಲ್ಲಿ ಯಾರಿಗೂ ಮಧ್ಯಸ್ಥಿಕೆ ಬೇಕಾಗಿಲ್ಲ ಇವತ್ತು ಪಾಕಿನ್ನ ಪಾಕಿಸ್ತಾನ ಆಕ್ಯುಪೈಡ್ ಏನು ಕಾಶ್ಮೀರಿದೆ ಅದು ಕೂಡ ಭಾರತಕ್ಕೆ ಸೇರಬೇಕಾಗಿತ್ತು ಇದರಲ್ಲಿ ಯಾರ್ದು ಬೇರೆ ಬರ ದೇಶಗಳ ಮಧ್ಯಸ್ಥಿಕೆ ನಮ್ಮಲ್ಲಿ ಒತ್ತೊಂದು ಸಹ ಪರವಾನಗಿದ್ದಾಗಿನೂ ಕೂಡ ಕೆಲವೊಂದು ಹೇಳಿಕೆಗಳು ಟ್ರಂಪ್ ಮತ್ತು ಹೇಳಿಕೆಗಳು ಬರ್ತಾ ಇದಾವೆ ಈ ಗೊಂದಲ ಸೃಷ್ಟಿಯಾಗಿದೆ ಹೀಗಾಗಿ ವಿರೋಧ ಪಕ್ಷದ ನಾಯಕರಾಗಿ ನಾಯಕರಾಗಿರುವ ತಮ್ಮ ಅನುಭವವನ್ನು ಒಂದು ದಿವಸ ಅವ್ರು ಹೇಳಿದ್ದಾರೆ ಒಂದು ದಿವಸ ಕೂಡ ಕಾಂಗ್ರೆಸ್ ಪಕ್ಷ ದೇಶದ ಖಂಡತಿಯ ಸಲುವಾಗಿ ದೇಶದ ನಮ್ಮ ಏನು ಸೈನಿಕರ ಯಾಕಂದರೆ ರಾಜೀವ್ ರಾಹುಲ್ ಗಾಂಧಿ ಅವರು ಕೂಡ ಆತಂಕ ವ್ಯಕ್ತಪಡಿಸಿದ್ದಾರೆ ಯಾಕಂದರೆ ನಮ್ಮ ಸೈನಿಕರ ಸುರಕ್ಷತೆಯೂ ಕೂಡ ಅಷ್ಟೇ ಮುಖ್ಯ ಅವರ ಮತ್ತು ನಮ್ಮ ಯುದ್ಧನ ಯುದ್ಧ ವಿಮಾನಗಳು ಇವೆಲ್ಲರೂ ಸುರಕ್ಷತೆ ಇದೆ ಎಷ್ಟೋ ಒಂದು ಕಡೆ ಮಾಹಿತಿ ಸೋರಿಕೆ ಆದರೆ ಅದು ನಮ್ಮ ಸೈನ್ಯಕ್ಕೆ ನಮ್ಮ ಇದಕ್ಕೆ ಗೊಂದಲ ಉಂಟಾಗ್ತದೆ ಹೀಗಾಗಿ ಈ ಗೊಂದಲದ ಹೇಳಿಕೆಗಳು ಸಹ ನಿಲ್ಲಬೇಕಾಗ್ತದೆ ಅದು ಎರಡು ಸೈಡ್ ಅದನ್ನು ವಿಶೇಷವಾಗಿ ಅವ್ರು ಸೃಷ್ಟಿ ಮಾಡಿದ್ದಾರೆ ಜೈಶಂಕರ್ ಅವರು ಹೇಳಿಕೆ ಕೊಟ್ಟಿದ್ದು ಅದು ತುಂಬಾ ಗೊಂದಲ ಸೃಷ್ಟಿಯಾಗಿದೆ ಆಮೇಲೆ ಪ್ರಧಾನಮಂತ್ರಿಗಳು ಇಂಥ ಸಂದರ್ಭದಲ್ಲಿ ಅವ್ರ ಪಕ್ಷದ ಅಂತ ಸಭೆಯನ್ನು ಕರೆದಿದ್ದಾರೆ ಬಿಹಾರ್ ಚುನಾವಣೆಗಿಂತ ಇದು ಮುಖ್ಯ ಐತಲ್ಲ ನಾವು ಯಾವಾಗಲೂ ಹೇಳ್ಕೊಂತ ಬಂದಿದ್ದೀವಿ ಇವತ್ತು ರಾಷ್ಟ್ರ ಮುಖ್ಯವಾದ್ರು ಸಹ ಪ್ರಥಮ ತದನಂತರ ಪಕ್ಷದ ತದನಂತರ ಧರ್ಮ ಜಾತಿ ಮತ್ತು ರಾಷ್ಟ್ರ ಪ್ರಮುಖ ಆಗಿದ್ದಾಗ ಬಿಹಾರ ಚುನಾವಣೆ ಪ್ರಮುಖ ಆಗೋದಿಲ್ಲ ಪ್ರಧಾನಮಂತ್ರಿಗಳು ಕರೆದಂಥ ಸಭೆಗೆ ಅವರು ಪ್ರಧಾನಮಂತ್ರಿಗಳಿಗಿರಬೇಕಾಗಿತ್ತಲ್ಲ ಗಂಭೀರೀತಿ ಇರಬೇಕಿರ್ತಾರೆ ಎಲ್ಲೋ ಒಂದು ಕಡೆ ಈ ಇದಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದಾರೆ ಮತ್ತು ಜೈಶೇಖರ್ ಅವರ ಹೇಳಿಕೆ ಎಲ್ಲವೂ ಕೂಡ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ ಆದರೆ ಇವತ್ತು ರಾಷ್ಟ್ರ ಮುಖ್ಯ ತದನಂತರ ಪಕ್ಷ ತದನಂತರ ಜಾತಿ ಧರ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿಯನ್ನು ಕೊಟ್ಟಂತ ಇಂದಿರಾ ಗಾಂಧಿ ಅವ್ರದ್ದು ನೋಡಿದೆ ಯಾವ ರೀತಿ ಬಲವಾಗಿ ಇವತ್ತು ದೋಸೆ ಒಂದು ನಿಲುವು ಕೊಡಿದರು ಆ ರೀತಿ ಎಲ್ಲರೂ ಒಕ್ಕಟ್ಟಿನಿಂದ ಹಿಂದೆ ವಾಜಪೇಯಿ ಅವರು ಕೂಡ ನಸೀಮ್ರವರು ಇದ್ದಾಗ ಇದೇ ಒಂದು ವಿಧ ನಡೆದಾಗ ವಾಜಪೇಯಿ ಅವ್ರನ್ನ ಕಕ್ಷಿತ್ ಒಂದು ದಿವಸ ವಿದೇಶಕ್ಕೆ ನೀನು ನೋಡ್ತಾ ಇದ್ದೀನಿ ಅದನ್ನು ವಾಜಪೇಯಿ ಒಂದು ಸಹ ಅಪೋಸಿಷನ್ ಲೀಡರಾಗಿದ್ದರು ಅವ್ರನ್ನ ವಿದೇಶಕ್ಕೆ ಕಳಿಸಿದರು ಪಕ್ಷೆ ಇದು ದೇಶ ಬಂದಾಗ ನಾವೆಲ್ಲರೂ ಒಂದಾಗಬೇಕಾಗ್ತದೆ ಹೀಗಾಗಿ ಖರ್ಗೆ ಸಾಹೇಬರು ಹೀಗೆ ಇರುತ್ತದೆ ಸಿ ಐ ಸಿ ಸಿ ಅಧ್ಯಕ್ಷರು ಮತ್ತು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷ ನಾಯಕರು ತಮ್ಮ ಆನಂದ ಮಾತುಗಳನ್ನು ಅವ್ರು ಹೇಳುತ್ತಾರೆ ಎಸ್ ಎಸ್